ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ತಾಲೂಕಿನ ಅರಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಸ್ವಚ್ಛ ಸಂಕೀರ್ಣ ಕಸ ವಿಂಗಡಣಾ ಘಟಕವನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಈ ಇದು ಸುಮಾರು ಎರಡು ವರ್ಷದ ಹಿಂದೆ ಹಳ್ಳ ದಿನ್ನೆ ಇದ್ದಂಥ ಜಾಗದಲ್ಲಿ ಈ ಸ್ವಚ್ಛ ಸಂಕೀರ್ಣ ಕಸ ವಿಂಗಡಣಾ ಘಟಕವನ್ನು ನೋಡಿದ್ರೆ ನಾವು ಯಾವುದೋ ರೆಸಾರ್ಟಿಗೆ ಬಂದ್ವೇನೋ ಅನ್ಸ ಅನ್ನೋ ಮಟ್ಟದಲ್ಲಿ ನಾವು ಕಸ ವಿಂಗಡಣಾ ಘಟಕವನ್ನು ಮಾಡಿದ್ದೀವಿ. ಧನ್ವಂತ್ರಿ ವನ, ಇಲ್ಲಿ ಸುಮಾರು ಅರವತ್ತೈದು ಥರ ಮೆಡಿಸಿನ್ ಪ್ಲಾಂಟ್ಗಳನ್ನು ನಾವು ನೆಟ್ಟಿದ್ದೀವಿ. ಇದರ ಸ್ಮೆಲ್ಲು ನಾವು ಹಿಂದೆ ರೈತರು ತೋಟಗಳನ್ನು ಮಾಡಬೇಕಾದ್ರೆ ಬದುಗಳಲ್ಲಿ ಬೆಳೀತಿರ್ತಕ್ಕಂಥ ಗಿಡಗಳು ಇವತ್ತು ಎಲ್ಲ ಲೇಔಟ್ಗಳನ್ನು ಮಾಡಿ ಇವು ಗಿಡಗಳನ್ನು ನಶಿಸಿ ಹೋಗಿದೆ. ಮತ್ತು ಇಲ್ಲಿ ವಿಂಗಡಣೆ ಮಾಡ್ತಕ್ಕಂಥ ಒಣಕಸಿನ ಟೆಟ್ರಾ ಪ್ಯಾಕ್ ಪ್ಯಾಕ್ ಆಗಿರ್ಬೋದು, ಮಾತ್ರೆ ಲೇಬಲ್ ಆಗಿರ್ಬೋದು, ಮತ್ತು ಈ ಕಾಟನ್ ರೊಟ್ಟುಗಳಲ್ಲಾಗಿರ್ಬೋದು, ಇವೆಲ್ಲನೂ ವಿಂಗಡಣೆ ಮಾಡಿ ಸಪ್ರೇಟ್ ಸಪ್ರೇಟ್ ಮಾಡಿ ನಾವು ಈ ಬಂಡ್ಲನ್ನು ಬೇಲಿಂಗ್ ಮಿಷಿನಲ್ಲಿ ಬಂಡ್ಲು ಮಾಡಿ ಬಂಡ್ಲು ಮಾಡಿದ ನಂತರ ನಾವು ಒಂದು ತಿಂಗ್ಳಿಗೆ ಒಂದೂವರೆ ತಿಂಗ್ಳಿಗೆ ಒಮ್ಮೆ ನಾವು ಸೇಲನ್ನು ಮಾಡ್ತಾಯಿದ್ದೀವಿ. ಸೊ ನೋಡ್ಬೋದು ನೀವು ಈ ಥರ ಪ್ರೆಸ್ ಮಾಡಿ. ಯಾಕೆ ಇದನ್ನು ಪ್ರೆಸ್ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ ನಮಗಿಲ್ಲಿ ಜಾಗ ಸಾಕಾಗಲ್ಲ. ಪ್ರೆಸ್ ಮಾಡಿ ಬಂಡ್ಲು ಮಾಡಿದ್ರೆ ಸುಮಾರು ಏರಿಯಾ ಹತ್ತು ಗುಂಟೆ ಬೇಕಾದ ಜಾಗ ಒಂದು ಸೈಟ್ ಜಾಗದಲ್ಲಿ ನಾವು ಜೋ ಬಂಡ್ಲು ಮಾಡಿ ಜೋಡಿಸ್ಬೋದು.
ನನ್ನ ಹೆಸರು ಮುನಿಲಕ್ಷ್ಮಮ್ಮ, ಅರಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಊರು ಬಂದು ಮಾರ್ಸಂದ್ರ. ಒಂದೂವರೆ ಲಕ್ಷ ಲೀಟ್ರದ್ದು ಮಳೆ ನೀರು ಕೊಯ್ಲುದು ಸಂಪ್ ಮಾಡಿದ್ದೀವಿ. ಅದರಿಂದ ಹೆಚ್ಚುವರಿಯಾದ ನೀರೆಲ್ಲ ಬಂದು ಈ ಮೀನು ಸಾಕಾಣಿಕೆಯಾಗಿ ಇದು ತೊಟ್ಟಿ ಮಾಡಿದ್ದೀವಿ. ಇದರಿಂದ ಎಲ್ಲ ಅನುಕೂಲನೇ ಆಗಿದೆ. ಮೀನು ಸಾಕಣೆ ಮಾಡ್ಬೋದು ಮತ್ತು ಬಾತ್ಕೋಳಿ ಅದೆಲ್ಲ ಸಾಕ್ ಸಾಕಾಣಿಕೆ ಮಾಡ್ಬೋದು. ಸರ್, ನಾವು ಎರೆಹುಳ ತೊಟ್ಟಿ ಮಾಡಿದ್ದೀವಿ. ಈಗ ಹತ್ತಳ್ಳಿಯಲ್ಲಿ ಏನು ಬರುತ್ತೆ, ಬಾಳೆಕಂದು, ಬಾಳೆ ಎಲೆ, ಊಟದ ಎಲೆ ಮತ್ತು ಮಾವಿನ ಸೊಪ್ಪು ಏನೇ ಬಂದು ಅದು ಮಿಷಿನ್ಗೆ ಆಗಿ ಮಿಕ್ಕಿರೋದೆಲ್ಲ ತೊಗೊಂಬಂದು ಇಲ್ಲಿ ಹಸಿ ಕಸ ಮಾಡ್ತಾಯಿದ್ದೀವಿ. ಇದು ಮಾಡಿರೋದು ನರೇಗಾದಲ್ಲಿ ಮಾಡಿದ್ದೀವಿ. ಹಸಿ ಕಸದಿಂದ ಬರುವಂಥ ಗೊಬ್ಬರ ಇದು ಕೆ ಜಿ ಹದಿನೈದು ರೂಪಾಯಿ. ಮತ್ತು ಏನೇನು ಪ್ಲಾಸ್ಟಿಕ್ಕಲ್ಲಿ ಬರುತ್ತೆ ಮೇಲ್ಗಡೆ ಮುಚ್ಚಳ, ಇದು ಸಪ್ರೇಟ್ ಮಾಡಿದ್ರೆ ಇದೊಂದು ರೇಟು, ಇದೊಂದು ರೇಟು, ಮತ್ತು ಈ ಪೇಪರು ಒಂದು ರೇಟು. ಇದು ಕೊಬ್ಬರಿ ಇದೆ, ಅದು ಅರವತ್ತು ರೂಪಾಯಿ ಕೆ ಜಿ. ಚಿಪ್ಪಿ ಇದೆ ಹದಿನೆಂಟು ರೂಪಾಯಿ ಕೆ ಜಿ. ಎಲ್ಲ ಬ್ರಷ್ಷು, ಪ್ರತಿಯೊಂದು ಕಾಟನ್ ಶೀಟು ಮತ್ತು ಬಿಸ್ಕೆಟ್ ಕವರು ಎಲ್ಲ ಪ್ರತಿಯೊಂದೂ ಸಪ್ರೇಟ್ ಸಪ್ರೇಟಾಗಿ ನಲ್ವತ್ತೆರಡು ಥರದ್ದು ವಿಂಗಡಣೆ ಮಾಡ್ತೀವಿ.
ಬೆಂಗಳೂರು ನಗರ ಜಿಲ್ಲಾ ಪಂಚಾಯತಿ, ಯಲಹಂಕ ತಾಲೂಕು ಪಂಚಾಯತಿ, ಅರಕೆರೆ ಗ್ರಾಮ ಪಂಚಾಯತಿ ಪಿ ಡಿ ಒ ಆಗಿ ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಈ ನಮ್ಮ ಸಂಕೀರ್ಣಕ್ಕೆ ಪ್ರತಿನಿತ್ಯ ಎರಡು ವಾಹನಗಳಿದೆ. ಆ ವಾಹನಗಳಲ್ಲಿ ಪ್ರತಿನಿತ್ಯ ಒಣಕಸ ಆರುನೂರಕ್ಕಿಂತ ಏಳ್ನೂರು ಕೆ ಜಿ ಒಣಕಸವನ್ನು ಬರ್ತದೆ, ಕಲೆಕ್ಟ್ ಆಗ್ತಾಯಿದೆ. ಹಸಿ ಕಸ ಕೂಡ ಒಂದು ಐನೂರಿಂದ ಆರುನೂರು ಕೆ ಜಿ ಹಸಿ ಕಸ ಕೂಡ ಕಲೆಕ್ಟ್ ಆಗ್ತಾಯಿದೆ. ಆ ಕಸವನ್ನು ತಂದು ವಿಂಗಡಣೆ ಮಾಡಿ ನಾವು ಇಲ್ಲಿ ಸಿಬ್ಬಂದಿಗಳಿಂದ ವಿಂಗಡಣೆ ಮಾಡಿ ನಾವು ಬೇರ್ಪಡಿಸ್ತಾ ಇದ್ದೇವೆ.
ಇಲ್ಲಿ ನಾವು ಪ್ರತಿಯೊಂದು ಮನೆಗೂ ಸಹ ಪಂಚಾಯತಿ ವತಿಯಿಂದಲೇ ಮನೆ ಮನೆಗೂ ಬಕೆಟನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಹಸಿ ಕಸ ಬೇರೆ ಮತ್ತು ಒಣಕಸ ಬೇರೆ ವಿಂಗಡಣೆ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ವಿತರಣೆಯನ್ನು ಮಾಡಿದ್ದೀವಿ.